ಆರನೇ ತರಗತಿಯ ಮೊದಲನೇ ಪಾಠ ಸಂರಚಕ ರೇಖಾಯೆ, ಈ ಪಾಠದ ಒಂದು ವಿವರಣೆಯನ್ನು ಅಥವಾ ಇದನ್ನು ಈ ಅಭ್ಯಾಸವನ್ನು ಹೇಗೆ ಬರೀಬೇಕು ಅಂತಕ್ಕಂಥದ್ದನ್ನು ನಾವು ಈಗಾಗಲೇ ಈ ಹಿಂದಿನ ವಿಡಿಯೋ ಪಾಠದಲ್ಲಿ ಕಲ್ತಿದ್ವಿ. ಈಗ ನಾವು ಎರಡನೆಯ ಪಾಠ, ಆರನೇ ತರಗತಿಯ ಎರಡನೆಯ ಒಂದು ಪಾಠ ವರ್ಣಮಾಲೆ, ಇದನ್ನು ನಾವು ಕಲಿಯೋಣಂತೆ. ವರ್ಣಮಾಲೆಯಲ್ಲಿ ಹೇಗೆ ಬರಿಬೇಕು ಮತ್ತು ಯಾವುದನ್ನು ಫಸ್ಟ್ ಬರೀಬೇಕು, ಯಾವುದನ್ನು ನಂತರ ಬರೀಬೇಕು ಅಂತಕ್ಕಂಥದ್ದನ್ನು ನೋಡ್ತಾ ಉಚ್ಚಾರಣೆ ಕಡೆಗೆ ನಾವು ಗಮನ ಹರಿಸೋಣ. ಮೊದಲು ಸ್ವರಗಳಿದಾವಲ್ಲ, ಓವೆಲ್ಸ್, ಇವನ್ನು ಹಿಂದಿಯಲ್ಲಿ ಹೇಗೆ ಬರೀಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಅಥವಾ ಹೇಗೆ ಓದಬೇಕಂತದನ್ನು ನೋಡೋಣ. ಆಮೇಲೆ ಬರೆಯೋದನ್ನು ಕೂಡ ಕಲಿಯೋಣಂತೆ. ಅ, ಆ, ಇ, ಈ, ಉ, ಊ, ರಿ, ಎ, I, O, ಔ, ಅಂ, ಅಹ. ಇಲ್ಲಿ ವ್ಯಂಜನಗಳನ್ನು ಕೊಟ್ಟಿದ್ದಾರೆ, ಅವನ್ನು ಕೂಡ ನಾವು ನೋಡೋಣಂತೆ. ಕ, ಖ, ಗ, ಘ, ಅಂಗ್, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ. ಇವನ್ನ ಅಡ ಅಂತಕ್ಕಂಥದ್ದು ನಾವು ಓದ್ಬೋದು, ಅಡ ಅಢ ಅಂತ. ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಕ್ಷ, ತ್ರ, ಗ್ಯ, ಶ್ರ. ಈ ಥರ ನಾವು ಓದೋದನ್ನು ನಾವು ಕಲ್ತ್ವಿ, ಸ್ವರಗಳು ಮತ್ತು ವ್ಯಂಜನಗಳನ್ನು. ಈಗ ಮುಂದಿನ ಒಂದು ಇದರಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಇದನ್ನು ನಾವೇನು ಮಾಡಬೇಕು, ಮೊದಲೇ ಅಲ್ಲಿ ಕೊಟ್ಟಿರ್ತಕ್ಕಂಥ ರೀತಿಯಲ್ಲೇ ನಾವು ಇದನ್ನು ತುಂಬಬೇಕು. ಅ ಈ ರೀತಿ ಅಷ್ಟು ಇದರಲ್ಲಿ ನಾವೇನು ಮಾಡಬೇಕು, ಇದನ್ನು ತುಂಬಬೇಕು. ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪೆನ್ಸಿಲಿಂದ ಈಸಿಯಾಗಿ ಇದನ್ನು ತುಂಬಬಹುದು. ಹಾಗೆಯೇ ಆ ಅಂತಕ್ಕಂಥದ್ದನ್ನು ಕೂಡ ನಾವು ಈ ರೀತಿ ಬರಿತೀವಿ. ಈ ಕೊನೆಗೆ ಈ ಅಡ್ಡಗೆರೆ ಸ್ಲೀಪಿಂಗ್ ಲೈನ್ ಏನಂತೀವಿ ಅದನ್ನು ಕೊನೆಗೆ ಹಾಕಬೇಕು. ಈ, ಉ, ಊ, ರಿ. ಇದನ್ನು ಫಸ್ಟ್ ಇದನ್ನು ಹಾಕಿ ಹೀಗೆ ರಿ, ಎ, I, O, ಔ, ಅಂ, ಅಹ. ವ್ಯಂಜನಾಂಕ ಲೇಖನ ಅಭ್ಯಾಸ ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ವ್ಯಂಜನಗಳನ್ನು ನಾವು ಈ ರೀತಿ ಕ, ಖ, ಗ, ಘ, ಅಂಗ್, ಚ, ಛ, ಜ, ಝ, ಞ, ಹಾಗೆ ಟ, ಠ, ಡ, ಢ, ಣ. ಇದು ಐಪ್ಯಾಡ್ನ ಒಂದು ಇದು ಸ್ಲಿಪ್ಪರಿ ಸ್ಕ್ರೀನ್ ಆಗಿರೋದ್ರಿಂದ ಇದು ಸ್ವಲ್ಪ ನನಗೆ ಜಾರ್ತಾ ಇದೆ. ಬುಕ್ಕಲ್ಲಿ ನಾವು ಪೆನ್ಸಿಲಲ್ಲಿ ತುಂಬ ಈಸಿಯಾಗಿ ಚೆನ್ನಾಗಿ ಇದನ್ನು ಬರಿಬೋದು, ಇನ್ನಷ್ಟೊಂದಷ್ಟು ದುಂಡಕ್ಕೆ ಬರಿಬೋದು. ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ. ಇಲ್ಲೆಲ್ಲವೂ ಕೂಡ ಬರೀಬೇಕು. ವ ಈ ಥರ ಬರೀತಾ ಹೋಗ್ತಿರಲ್ವ. ಶ, ಶ, ಸ, ಹ, ಕ್ಷ, ತ್ರ, ಜ್ಞ, ಶ್ರ. ಹೀಗೆ ನಾವು ಇವನ್ನೆಲ್ಲವನ್ನು ಬರೀಬೇಕು. ಇದನ್ನು ಏನು ಮಾಡಬೇಕಂದ್ರೆ ಪ್ರತಿ ಇದು ಸಂಪೂರ್ಣ ನಾವು ಇದನ್ನು ತುಂಬಬೇಕು. ಇದನ್ನು ಫುಲ್ ತುಂಬಿ ಈ ಒಂದು ಅಭ್ಯಾಸವನ್ನು ನಾವು ಕಂಪ್ಲೀಟ್ ಮಾಡಬೇಕು. ಈಗ ವರ್ಣಮಾಲ ಅಭ್ಯಾಸ, ಇಲ್ಲಿ ಸ್ವರಗಳಿಗೆ ನಾವೇನು ಮಾಡಬೇಕು, ರೌಂಡ್ ಅಪ್ ಮಾಡಬೇಕು. ಇಲ್ಲಿ ಆ ಮತ್ತು ಎಗೆ ಮಾಡಿದ್ದಾರೆ. ಈ ಅಂಗ್ ಅಂತಕ್ಕಂಥದ್ದು ಕೂಡ ನಾವು ಸ್ವರ ಅಂತಲೇ ಪರಿಗಣಿಸೋಣಂತೆ. ಹಾಗೆಯೇ ಉ, ಓ, ಇ, ಇ ಮತ್ತು ಊ, ಅಹ ಮತ್ತು ರೀ ಸಹ, ಐ, ಆ ಮತ್ತು ಔ, ಇವನ್ನು ನೀವು ರೌಂಡ್ ಅಪ್ ಮಾಡಬೇಕು. ಹಾಗೆಯೇ ಇಲ್ಲಿ ಖಾಲಿ ಜಾಗ ಬರೋ ಅಂತ ಇದೆ. ಈಗ ನಾವೇನು ಮಾಡಬೇಕು, ಕ ಖ ಹೀಗೆ ನಾವು ಇದನ್ನು ಬರಿಬೇಕು. ಚ ಛ ಜ, ಹಾಗೆಯೇ ಟ ಠ ಡ ಢ ಣ, ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ ಕ್ಷ ತ್ರ ಗ್ಯ ಶ್ರ. ಈ ರೀತಿ ನಾವು ಇದನ್ನು ತುಂಬಬೇಕು. ಇದನ್ನು ರಂಗ್ ಭರು ಅಂತ ಹೇಳಿದ್ದಾರೆ. ಅಂದರೆ ಇದನ್ನು ನಾವೇನು ಮಾಡಬೇಕು, ಕಲರ್ ತುಂಬಬೇಕು. ಹೇಗೆ? ಹೀಗೆ. ಉದಾಹರಣೆಗೆ ಇಲ್ಲಿ ಯೆಲ್ಲೋ ಕಲರ್ ತುಂಬ್ತಾ ಇದ್ದೀನಿ. ನೀವು ಯಾವುದಾದ್ರೂ ಬೇರೆ ಕಲರು ಅಥವಾ ಒಂದೊಂದು ಲೈನ್ನ ನೀವು ಒಂದೊಂದು ಕಲರಿಂದ ಬೇಕಾದ್ರೆ ನೀವು ತುಂಬಬಹುದು. ಹೀಗೆ ನಾವು ಯಾವ ರೀತಿ ಬರೀಬೇಕು ಅಂತ ಹೇಳಿದೀವೋ ಆ ಥರ ಕಲರ್ನ ತುಂಬತಕ್ಕಂಥದ್ದು. ಇಲ್ಲಿ ನೋಡ್ರಿ, ಹೂವು ತುಂಬ್ತಾ ಇದ್ದೀನಿ. ಹೀಗೆ ನಾವು ಇವನ್ನ ಕಲರ್ನ ತುಂಬಬಹುದು. ಈ ತುಂಬಿ ಈ ಅಭ್ಯಾಸವನ್ನು ನಾವೇನು ಮಾಡಬೇಕು, ಕಂಪ್ಲೀಟ್ ಮಾಡಬೇಕು. ಅಂದರೆ ಇದನ್ನು ತುಂಬೋದ್ರ ಮುಖಾಂತರ ಕಂಪ್ಲೀಟ್ ಮಾಡಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಈಸಿಯಾಗಿ ನೀವು ಇದನ್ನೇನು ಮಾಡ್ಬೋದು, ಓದ್ಕೊಂಡು ಹೇಳ್ಕೊಂಡು ಇದನ್ನು ಕಂಪ್ಲೀಟ್ ಮಾಡಿರಿ. ಮತ್ತೆ ಮುಂದಿನ ಪಾಠದಲ್ಲಿ ಸಿಗೋಣಂತೆ. ಧನ್ಯವಾದಗಳು.